ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕಾಕತಿಯಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಕಾಕತಿಯು ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದಿಷ್ಟು ವಿಶೇಷತೆಗಳನ್ನು ಹೊಂದಿದೆ. ಅದು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಕಾಕತಿ ಅನ್ನೋ ಒಂದು ಗ್ರಾಮ ಬೆಳಗಾವಿ ನಗರದಿಂದ ಆರು ಕಿಲೋಮೀಟರ್ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಪಕ್ಕದಲ್ಲಿಯೇ ಈ ಒಂದು ಕಾಕತಿ ಅನ್ನೋ ಒಂದು ಸ್ಥಳ ಇರೋದು. ಭಾರತ ದೇಶದ ಸ್ವತಂತ್ರ ಹೋರಾಟದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಪ್ರಥಮ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರಿನ ದಂಗೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆಯುತ್ತೆ. ಹೀಗಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಭಾರತದ ಪ್ರಥಮ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರಿನ ದಂಗೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರಲ್ಲಾಗುತ್ತೆ. ಆ ಕಿತ್ತೂರು ರಾಣಿ ಚೆನ್ನಮ್ಮನ ಜನ್ಮಸ್ಥಳವು ಕೂಡ ಇದೇ ಕಾಕತಿ. ಹಾಗಾದರೆ ಈ ಕಾಕತಿಯಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಪಕ್ಕದಲ್ಲಿಯೇ ಈ ಊರು ಇರೋದು. ಹಾಗೆ ಈ ದೇವಸ್ಥಾನವು ಕೂಡ ಆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಇರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ದೇವಸ್ಥಾನ. ಹಾಗೆ ದೂರದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ಕೂಡ ನೀವು ನೋಡ್ಬೋದು, ವಾಹನಗಳು ಹೋಗೋದನ್ನು. ಕಾಕತಿ ಸ್ಥಳವನ್ನು ತಲುಪಲು ಸಮೀಪದ ರೈಲು ನಿಲ್ದಾಣ ಅಂದರೆ ಬೆಳಗಾವಿ ರೈಲು ನಿಲ್ದಾಣ, ಹಾಗೆ ಸಮೀಪದ ಏರ್ಪೋರ್ಟ್ ಅಂದರೂ ಕೂಡ ಬೆಳಗಾವಿಯ ಏರ್ಪೋರ್ಟು, ಹಾಗೆ ಬಸ್ಸಿನ ಸೌಲಭ್ಯವೂ ಕೂಡ ಈ ಕಾಕತಿ ಸ್ಥಳಕ್ಕೆ ಇದೆ. ರಾಷ್ಟ್ರೀಯ ಹೆದ್ದಾರಿ ಮೂಲಕ ಪ್ರಯಾಣಿಸುವವರು ಕೂಡ ಈ ದೇವಸ್ಥಾನವನ್ನು ವೀಕ್ಷಿಸಬಹುದು. ಯಾಕೆ ಅಂತಂದರೆ ಈ ದೇವಸ್ಥಾನವಿರುವುದು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಪಕ್ಕದಲ್ಲೇ ಇರೋದರಿಂದ ದೇವಸ್ಥಾನವನ್ನು ಸುಲಭವಾಗಿ ವೀಕ್ಷಣೆಯನ್ನು ಮಾಡಬಹುದು. ದೇವಸ್ಥಾನ ಆವರಣವು ವಿಶಾಲವಾದ ಸ್ಥಳವನ್ನು ಹೊಂದಿದ್ದು ಇತರೆ ನಾಲ್ಕು ಚಿಕ್ಕ ದೇವಸ್ಥಾನಗಳನ್ನು ಹೊಂದಿದೆ. ಅಲ್ಲದೆ ಮುಖ್ಯ ದೇವಸ್ಥಾನದ ಎದುರು ಪುರಾತನ ಕಾಲದ ದೇವಾಲಯವನ್ನು ಕೂಡ ಅಲ್ಲಿ ಕಾಣಬಹುದು. ಪುರಾತನ ದೇಗುಲದ ಮುಂಭಾಗದಲ್ಲಿರುವ ಕಾಮದಹನ ಕುಂಡ, ಇಲ್ಲಿ ಪ್ರತಿ ವರ್ಷ ಕಾಮದಹನವನ್ನು ಮಾಡ್ತಾರೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಸಿದ್ದೇಶ್ವರ ದೇವಸ್ಥಾನ ಕಾಕತಿ. ನೀವೇನು ವೀಕ್ಷಣೆ ಮಾಡ್ತಿದ್ದಿರಲ್ಲ, ಇದೇ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಾಕತಿ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ.
ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಒಳಗಡೆ ವಿಶಾಲವಾದ ಆವರಣ ಇದೆ. ಆವರಣದ ಮಧ್ಯಭಾಗದಲ್ಲಿ ಪಲ್ಲಕ್ಕಿಯನ್ನು ಇಡಲಾಗಿದೆ. ನೀವು ವೀಕ್ಷಣೆ ಮಾಡ್ತಿದ್ರಲ್ಲ, ಈ ಪಲ್ಲಕ್ಕಿಯನ್ನು ಇಟ್ಟಿದ್ದಾರೆ. ಮುಂದೆ ಗರ್ಭಗೃಹ ಇದೆ, ಅಂದರೆ ಗರ್ಭಗುಡಿ ಇದೆ. ಆವರಣದ ಎರಡು ಬದಿಗಳಲ್ಲಿ ಕುಳಿತುಕೊಳ್ಳಲು ಕಟ್ಟೆಯನ್ನು ಕಟ್ಟಲಾಗಿದೆ. ಆ ಕಡೆ ಈ ಕಡೆ ನೀವು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಅಲ್ಲಿ ಕುಳಿತುಕೊಳ್ಬೋದು. ಹಾಗೆ ಗೋಡೆಗಳ ಮೇಲೆ ಹಿಂದೂ ಧರ್ಮದ ಪ್ರಮುಖ ಸಂತ ಗುರುಗಳ ಚಿತ್ರಗಳನ್ನು ಬಿಡಿಸಲಾಗಿದೆ. ಇದು ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಾಕತಿ. ಗರ್ಭಗೃಹದ ಎದುರು ಬದಿಯಲ್ಲಿ, ಅಂದರೆ ಸಿದ್ದೇಶ್ವರನಿಗೆ ಎದುರುಮುಖವಾಗಿ ಎರಡು ಬಸವಣ್ಣನ ವಿಗ್ರಹಗಳಿರುವುದು ಕೂಡ ವಿಶೇಷ. ನೀವು ವೀಕ್ಷಣೆ ಮಾಡಬಹುದು. ಈ ಸಿದ್ದೇಶ್ವರನ ಎದುರಿಗೆ ಎರಡು ಬಸವಣ್ಣನ ವಿಗ್ರಹಗಳು ಕೂಡ ಇವೆ. ಇಲ್ಲಿ ಪ್ರಮುಖರ ಚಿತ್ರಗಳನ್ನು ಬಿಡಿಸಲಾಗಿದೆ. ದೇವಾನುದೇವತೆಗಳ ಚಿತ್ರಗಳಲ್ಲಿ ಬಿಡಿಸಿದ್ದಾರೆ. ಇದು ಆಂಜನೇಯ. ಇಲ್ಲಿ ವಿವಿಧ ದೇವಾನುದೇವತೆಗಳ ಚಿತ್ರ ಬಿಡಿಸಿದ್ದಾರೆ. ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಭಾಗ. ನೀವೇನು ವೀಕ್ಷಣೆ ಮಾಡ್ತಿರಲ್ಲ ಈ ಒಂದು ಸ್ಥಳ. ಹಾಗೆ ಈ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಾಕತಿ ಇದರ ಆವರಣದಲ್ಲಿ ಅಂತಂದರೆ ಇನ್ನೂ ಬೇರೆ ಬೇರೆ ದೇವಾನುದೇವತೆಗಳ ಒಂದಿಷ್ಟು ಗುಡಿಗಳು ಕೂಡ ಇಲ್ಲಿ ಇದ್ದಾವು. ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಾಕತಿ, ಈ ದೇವಸ್ಥಾನದ ಬಗ್ಗೆ ಸ್ಥಳೀಯರು ನೀಡಿರ್ತಕ್ಕಂಥ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ಮುಂದೆ ನೋಡೋಣ.
ಹತ್ತೊಂಬತ್ತು ನೂರ ಎಂಬತ್ತು ಅದು
ನೈನ್ಟೀನ್ ಏಯ್ಟಿ
ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಕಟ್ಟಿಸಿದರು. ಓ ಓಹೋ
ಕಂಪ್ಲೀಟ್ ಆಗೈತಿ. ಹಾಂ, ಸೆವೆಂಟಿ ಫೈವ್ದಾಗ ಸ್ಟಾರ್ಟ್ ಆಯ್ತು, ಎಂಬತ್ತಾಗ ಕಂಪ್ಲೀಟ್ ಆಗೈತಿ ಗುಡಿ.
ಓಹೋ ಓಹೋ
ಮುಂದೆ ಎಲ್ಲ ಈ ಸುತ್ತಮುತ್ತ ಎಲ್ಲ ಹಳೆ ಗುಡಿ ಇತ್ತು, ಹಳೆ ಗುಡಿ ತೆಗೆದು ಮಾಡಿದ್ದೇವೆ.
ಹೌದೌದು. ಈ ದೇವಸ್ಥಾನದ ಹಿನ್ನೆಲೆ ಏನು ಸರ?
ಏನ
ಹಿನ್ನೆಲೆ ಹಿನ್ನೆಲೆ ಏನು?
ಪಾಟಿಮಾಕಿ.
ಕಾಕತಿ ದೇಸಾಯರು ಮನೆತನದ ಗುಡಿ.
ಓಹೋ
ಹ್ಞೂ ಆ ಆವಾಗಿಂದ ಕಾಲದಾಗ ಯಾವಾಗಿಂದ ನಡ್ಕೊಂಡು ಬಂದಿದ್ದು ನಾವು ನಮಗೂ ಗೊತ್ತಿಲ್ಲ.
ಓಹೋ.
ಖರೆ ಅದು ಕಾಕತಿ ದೇಸಾಯರಿಂದ ಅದರ ಸಲುವಾಗಿ ಸಾಕಷ್ಟು ಲ್ಯಾಂಡು ಕೊಟ್ಟಿದ್ರು, ರೈತರು ಕೊಟ್ಟಿದ್ರು. ಇವರು ಮಾಡುವಂಥ ಕರ್ಮಚಾರಿ ಇರ್ತಾರಲ್ಲ, ಗುಡಿ ಪೂಜಾರಿ ಆಗಲಿ, ಸ್ವಚ್ಛತೆ ಸ್ವಚ್ಛತೆ ಮಾಡೋರು ಎಲ್ಲ ಮಾಡೋ ಅಂಥ ಜನರಿಗೆ ಎಲ್ಲರಿಗೂ ಅವರು ಜಮೀನಿಗೆ ಅವಾಗ ಜಮೀನು ಕೊಡ್ತಿದ್ದರು, ಅದು ಲ್ಯಾಂಡ್ ಕೊಟ್ಟಿದ್ದರು. ಆ ಲ್ಯಾಂಡ್ದಾಗ ಅವರು ಉಪಜೀವಿಕ ನಡೀತಿತ್ತು ಇತ್ತು. ಪೂಜಾರಿ ಅವರಿಗೆ ಊರು ಮಂದಿ ಎಲ್ಲ ರೈತರು ಅವ್ರಿಗೆ ಕಾಳು ಕಡಿ ಎಲ್ಲ ದ ಅವ್ರು ಕಡಿದ ಮೇಲೆ ಕೊಟ್ಟು ಕೊಟ್ಟು ಅವರು ಬಾಳೆ ನಡೆಸ್ತಿದ್ರು. ಹಾಂ, ಖರೆ ಎಲ್ಲ ಆಸ್ತಿ ಪೂರಾ ಆಸ್ತಿನೇ ಎಲ್ಲ ದೇಸಾಯರ್ದೈತಿ, Kakati ದೇಸಾಯಿ. ಹ್ಞೂ ಮತ್ತು ಅವರು ಚೆನ್ನಮ್ಮ ಅವ್ರ ವಂಶಜರು ಅಂತ ತಿಳ್ಕೊತಾರೆ. ಹಾಂ, ಗೊತ್ತಿಲ್ಲ, ಅದು ಮೂರನೇ ನಾಲ್ಕನೇ ಐದನೇ ಪಿಢಿ ಇರ್ಬೇಕು ಇದು. ಈಗ ಈಗ ಈಗಂಕ ಅವರು ಒಬ್ಬ ವಾರಸ್ದಾರ್ ಇದ್ದಾನೆ.
ಒಟ್ಟ ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ಅವ್ರೂರು ಇದೆ ಅಲ್ಲ, ತವ್ರ ಮನೆ.
ಇದೆ ಅಲ್ರಿ, ಇದೆ ಅದ ಈ ಆ ದೇಸಾಯರನ್ನ ಚೆನ್ನಮ್ಮ ಮಗಳು.
ಹೌದು, ದೇಶ. ಹೌದೌದು.
ಹಾಂ, ಧೂಳಪ್ಪನ ಮಗಳ.
ಹ್ಞೂ ಹ್ಞೂ.
ಹ್ಞೂ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.